ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇಂದಿನ ತರಗತಿಯಲ್ಲಿ ಈ ಹಿಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ F D A, S D A, P S I, K A S, K S R P, P C, B W C ಮತ್ತು ಹಾಸ್ಟೆಲ್ ವಾರ್ಡನ್ ಪ್ರಶ್ನೆ ಪತ್ರಿಕೆಗಳಲ್ಲಿನ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯ ಚರಿತ್ರೆ ವಿಷಯಕ್ಕೆ ಸಂಬಂಧಿಸಿದ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಇಂದಿನ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಯಾಕೆಂದರೆ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಯಲ್ಲೂ ಕೂಡ ಕನ್ನಡ ವಿಭಾಗಕ್ಕೆ ಮೂವತ್ತೈದು ಅಂಕಗಳಿರುವುದರಿಂದ ಈ ತರಗತಿ ನಿಮಗೆ ಬಹು ಉಪಯುಕ್ತವಾಗಲಿದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಮೊದಲ ಪ್ರಶ್ನೆ, ಆದಿ ಪದದ ವಿರುದ್ಧಾರ್ಥಕ ಪದ ಡ್ಯಾಶ್. ಆದಿ ಪದದ ವಿರುದ್ಧಾರ್ಥಕ ಪದ ಡ್ಯಾಶ್. ಆಪ್ಷನ್ ಒಂದು ನಾದಿ, ಆಪ್ಷನ್ ಎರಡು ಅಂತ್ಯ, ಆಪ್ಷನ್ ಮೂರು ನಿರಾದಿ, ಆಪ್ಷನ್ ನಾಲ್ಕು ಆರಂಭ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಅಂತ್ಯ. ಆದಿ ಪದದ ವಿರುದ್ಧಾರ್ಥಕ ಪದ ಅಂತ್ಯ. ಆದಿ ಅಂದರೆ ಪ್ರಾರಂಭ, ಅಂತ್ಯ ಅಂದರೆ ಕೊನೆ. ಹಾಗಾಗಿ ಆದಿ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂದರೆ ಅಂತ್ಯ. ಸೊ ನೆಕ್ಸ್ಟ್ ಪ್ರಶ್ನೆ, ಬೆಣ್ಣೆ ಹಚ್ಚು ಈ ಪದಕ್ಕೆ ಸರಿಹೊಂದುವ ಅರ್ಥ ಯಾವುದು? ಬೆಣ್ಣೆ ಹಚ್ಚು ಈ ಪದಕ್ಕೆ ಸರಿಹೊಂದುವ ಅರ್ಥ. ಆಪ್ಷನ್ ಒಂದು ಬ್ರೆಡ್ಡಿಗೆ ಬೆಣ್ಣೆ ಹಚ್ಚು, ಆಪ್ಷನ್ ಎರಡು ಮೈ ಉಜ್ಜುವುದು, ಆಪ್ಷನ್ ಮೂರು ಹೊಗಳುವುದು, ಆಪ್ಷನ್ ನಾಲ್ಕು ಸೇವೆ ಮಾಡುವುದು. ಬೆಣ್ಣೆ ಹಚ್ಚು ಈ ಪದಕ್ಕೆ ಸರಿಹೊಂದುವ ಅರ್ಥ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಹೊಗಳುವುದು. ಬೆಣ್ಣೆ ಹಚ್ಚು ಈ ಪದಕ್ಕೆ ಸರಿಹೊಂದುವ ಅರ್ಥ ಯಾವುದು ಅಂದರೆ ಹೊಗಳುವುದು. ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಸತ್ಯಾಶ್ರಯನು ಈ ಕವಿಗೆ ಆಶ್ರಯದಾತನಾಗಿದ್ದನು. ಸತ್ಯಾಶ್ರಯನು ಈ ಕವಿಗೆ ಆಶ್ರಯದಾತನಾಗಿದ್ದನು. ಆಪ್ಷನ್ ಒಂದು ಪಂಪ, ಆಪ್ಷನ್ ಎರಡು ರನ್ನ, ಆಪ್ಷನ್ ಮೂರು ಪೊನ್ನ, ಆಪ್ಷನ್ ನಾಲ್ಕು ಜನ್ನ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ರನ್ನ. ಇರುವ ಬಿಡಂಗಿ ಸತ್ಯಾಶ್ರಯ ರನ್ನನ ಆಶ್ರಯದಾತನಾಗಿದ್ದನು. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಈ ಸಾಲು ಇಲ್ಲಿಯ ಯಾವ ಶಾಸನದಲ್ಲಿದೆ? ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಈ ಸಾಲು ಇಲ್ಲಿಯ ಯಾವ ಶಾಸನದಲ್ಲಿದೆ? ಆಪ್ಷನ್ ಒಂದು ಬಾದಾಮಿ ಶಾಸನ, ಆಪ್ಷನ್ ಎರಡು ಶ್ರವಣಬೆಳಗೊಳ ಶಾಸನ, ಆಪ್ಷನ್ ಮೂರು ಲಕ್ಕುಂಡಿ ಶಾಸನ, ಆಪ್ಷನ್ ನಾಲ್ಕು ಹಲ್ಮಿಡಿ ಶಾಸನ.
ಸೊ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಇದು ಯಾವ ಶಾಸನದಲ್ಲಿ ಕಂಡುಬರುವ ಸಾಲು ಅಂದರೆ ಬಾದಾಮಿ ಶಾಸನ. ಬಾದಾಮಿ ಶಾಸನಕ್ಕಿರುವ ಇನ್ನೊಂದು ಹೆಸರೇ ಕಪ್ಪೆ ಅರಭಟ್ಟನ ಶಾಸನ. ಇದು ಬಾದಾಮಿಯಲ್ಲಿ ಕಂಡುಬರುವಂತಹ ಶಾಸನವಾಗಿದ್ದು ಏಳನೇ ಶತಮಾನದಲ್ಲಿ ಕಪ್ಪೆ ಅರಭಟ್ಟನ ಈ ಶಾಸನವನ್ನು ಹೊರಡಿಸ್ತಾನ. ಈ ಶಾಸನದಲ್ಲಿ ಕಂಡುಬರುವಂಥ ಸಾಲು ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಅನ್ನುವಂಥ ಸಾಲು ಈ ಶಾಸನದಲ್ಲಿ ಕಂಡುಬರುವಂತಹ ಸಾಲಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ, ದೋರ್ವೆ ಇದರ ಸಮಾನಾರ್ಥಕ ಪದ ಯಾವುದು? ದೋರ್ವೆ ಇದರ ಸಮಾನಾರ್ಥಕ ಪದ ಯಾವುದು? ಆಪ್ಷನ್ ಒಂದು ಹರಟೆ, ಆಪ್ಷನ್ ಎರಡು ಭಯ, ಆಪ್ಷನ್ ಮೂರು ಹಸು, ಆಪ್ಷನ್ ನಾಲ್ಕು ಗರಿಕೆ. ಸೊ ಈ ಪ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಗರಿಕೆ. ದೋರ್ವೆ ಇದರ ಸಮಾನಾರ್ಥಕ ಪದ ಯಾವುದು ಅಂದರೆ ಗರಿಕೆ. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಸತತವಾಗಿ ಮೂರು ಬಾರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದವರು ಡ್ಯಾಶ್. ಸತತವಾಗಿ ಮೂರು ಬಾರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದವರು ಡ್ಯಾಶ್. ಆಪ್ಷನ್ ಒಂದು ವೈ ಚಂದ್ರಶೇಖರ ಶಾಸ್ತ್ರಿ, ಆಪ್ಷನ್ ಎರಡು ಆರ್ ನರಸಿಂಹಾಚಾರ್, ಆಪ್ಷನ್ ಮೂರು ಎಚ್ ವಿ ನಂಜುಂಡಯ್ಯ, ಆಪ್ಷನ್ ನಾಲ್ಕು ಜಿ ಪಿ ರಾಜರತ್ನಂ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಎಚ್ ವಿ ನಂಜುಂಡಯ್ಯ. ಸತತವಾಗಿ ಮೂರು ಬಾರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಎಚ್ ವಿ ನಂಜುಂಡಯ್ಯನವರು ವಹಿಸಿದ್ದರು. ನೆಕ್ಸ್ಟ್ ಪ್ರಶ್ನೆ, ದೇವರು ಒಳ್ಳೆಯದನ್ನು ಮಾಡಲಿ ಎನ್ನುವುದು. ದೇವರು ಒಳ್ಳೆಯದನ್ನು ಮಾಡಲಿ ಎನ್ನುವುದು ಸಂಭವನಾರ್ಥಕ, ಕ್ರಿಯಾರ್ಥಕ, ವಿದ್ಯಾರ್ಥಕ, ನಿಷೇಧಾರ್ಥಕ. ಸೊ ದೇವರು ಒಳ್ಳೆಯದನ್ನು ಮಾಡಲಿ ಇದು ವಿದ್ಯಾರ್ಥಕ. ಅಲಿ ಅನ್ನೋದು ಬಂತು ಅಂದರೆ ನಿಮಗೆ ಶುಭವಾಗಲಿ, ದೇವರು ನಿಮಗೆ ಒಳ್ಳೆಯದು ಮಾಡಲಿ, ಈ ರೀತಿ ಅಲಿ ಅಂತ ಬಂತು ಅಂದರೆ ಅದನ್ನು ವಿದ್ಯಾರ್ಥಕ ಅಂಥೇಳಿ ಕರಿಬಹುದು. ಹಾಗಾಗಿ ದೇವರು ಒಳ್ಳೆಯದನ್ನು ಮಾಡಲಿ ಎನ್ನುವುದು ವಿದ್ಯಾರ್ಥಕವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಎಂಟನೇ ಪ್ರಶ್ನೆ, ಕನ್ನಡ ಸಾಹಿತ್ಯದ ಬೆಳವಣಿಗೆಯ ಮೊದಲ ಹಂತ ಇದಾಗಿದೆ. ಕನ್ನಡ ಸಾಹಿತ್ಯದ ಬೆಳವಣಿಗೆಯ ಮೊದಲ ಹಂತ ಇದಾಗಿದೆ. ಆಪ್ಷನ್ ಒಂದು ವೈಭವದ ಯುಗ, ಆಪ್ಷನ್ ಎರಡು ಧಾರ್ಮಿಕ ಪ್ರಚಾರದ ಯುಗ, ಆಪ್ಷನ್ ಮೂರು ವಿರೋಚಿತ ಯುಗ, ಆಪ್ಷನ್ ನಾಲ್ಕು ದಂಗೆಯ ಯುಗ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ವಿರೋಚಿತ ಯುಗ. ಕನ್ನಡ ಸಾಹಿತ್ಯದ ಬೆಳವಣಿಗೆಯ ಮೊದಲ ಹಂತ ಯಾವುದು ಅಂದರೆ ವಿರೋಚಿತ ಯುಗ. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ವಿಜಾತೀಯ ಸಂಯುಕ್ತಾಕ್ಷರ ಇರುವ ಪದ ಯಾವುದು? ವಿಜಾತೀಯ ಸಂಯುಕ್ತಾಕ್ಷರ ಇರುವ ಪದ ಯಾವುದು? ಆಪ್ಷನ್ ಒಂದು ರೊಟ್ಟಿ, ಆಪ್ಷನ್ ಎರಡು ಅನ್ನ, ಆಪ್ಷನ್ ಮೂರು ರಾಗಿ ಮುದ್ದೆ, ಆಪ್ಷನ್ ನಾಲ್ಕು ಪಲ್ಯ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಪಲ್ಯ. ಟಕ್ಕೆ ಟ ಒತ್ತು ಬಂದಿದೆ, ನಕ್ಕೆ ನ ಒತ್ತು ಬಂದಿದೆ, ದಕ್ಕೆ ದ ಒತ್ತು ಬಂದಿದೆ. ಇಲ್ಲಿ ಲಕ್ಕೆ ಯ ಒತ್ತು ಬಂದಿರುವುದರಿಂದ ವಿಜಾತೀಯ ಸಂಯುಕ್ತಾಕ್ಷರ ಇರುವ ಪದ ಯಾವುದು ಅಂದರೆ ಪಲ್ಯ. ನೆಕ್ಸ್ಟ್ ಪ್ರಶ್ನೆ, ಹತ್ತನೇ ಪ್ರಶ್ನೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಬರೆದವರು ಯಾರು? ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಬರೆದವರು ಯಾರು? ಆಪ್ಷನ್ ಒಂದು ಹುಯಿಲ್ಗೋಳ್ ನಾರಾಯಣರಾವ್, ಆಪ್ಷನ್ ಎರಡು ಕುವೆಂಪು, ಆಪ್ಷನ್ ಮೂರು ಬಂಕಿಂ ಚಂದ್ರ ಚಟರ್ಜಿ, ಆಪ್ಷನ್ ನಾಲ್ಕು ಶ್ಯಾಮ್ ಶ್ಯಾಮಲಾ ಗುಪ್ತಾ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಹುಯಿಲ್ಗೋಳ್ ನಾರಾಯಣರಾವ್. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಬರೆದವರು ಹುಯಿಲ್ಗೋಳ್ ನಾರಾಯಣರಾವ್. ನೆಕ್ಸ್ಟ್ ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ಕತೆ ಹೇಳು ಎಂಬುದು ಡ್ಯಾಶ್ ಸಮಾಸವಾಗಿದೆ. ಕತೆ ಹೇಳು ಎಂಬುದು ಡ್ಯಾಶ್ ಸಮಾಸವಾಗಿದೆ. ಆಪ್ಷನ್ ಒಂದು ಬಹುವ್ರೀಹಿ ಸಮಾಸ, ಆಪ್ಷನ್ ಎರಡು ಅಂಶಿ ಸಮಾಸ, ಆಪ್ಷನ್ ಮೂರು ದ್ವಿಗು ಸಮಾಸ, ಆಪ್ಷನ್ ನಾಲ್ಕು ಕ್ರಿಯಾ ಸಮಾಸ. ಸೊ ಕತೆ ಹೇಳು ಎಂಬುದು ಡ್ಯಾಶ್ ಸಮಾಸವಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಕ್ರಿಯಾ ಸಮಾಸ. ಕತೆ ಹೇಳುವುದು ಒಂದು ಕ್ರಿಯೆಯನ್ನು ಸೂಚಿಸುವುದರಿಂದ ಇದನ್ನು ನಾವು ಕ್ರಿಯಾ ಸಮಾಸ ಅಂಥೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಹನ್ನೆರಡನೇ ಪ್ರಶ್ನೆ, ತಿನ್ನುತ್ತಾನೆ ಎಂಬ ಕ್ರಿಯಾಪದದ ನಿಷೇಧಾರ್ಥಕ ರೂಪ ಯಾವುದು? ತಿನ್ನುತ್ತಾನೆ ಎಂಬ ಕ್ರಿಯಾಪದದ ನಿಷೇಧಾರ್ಥಕ ರೂಪ ಡ್ಯಾಶ್. ಆಪ್ಷನ್ ಒಂದು ತಿನ್ನು, ಆಪ್ಷನ್ ಎರಡು ತಿನ್ನಬೇಡ, ಆಪ್ಷನ್ ಮೂರು ತಿನ್ನುವುದಿಲ್ಲ, ಆಪ್ಷನ್ ನಾಲ್ಕು ತಿನ್ನದಿರು. ತಿನ್ನುತ್ತಾನೆ ಎಂಬ ಕ್ರಿಯಾಪದದ ನಿಷೇಧಾರ್ಥಕ ರೂಪ ಯಾವುದು ಅಂದರೆ ಆಪ್ಷನ್ ಮೂರು ತಿನ್ನುವುದಿಲ್ಲ. ತಿನ್ನಬೇಡನೂ ನಿಷೇಧಾರ್ಥಕ, ತಿನ್ನದಿರೂ ನಿಷೇಧಾರ್ಥಕ. ಆದರೆ ತಿನ್ನುವುದಿಲ್ಲ ಅನ್ನೋದು ಅವನ ಸ್ವ ಇಚ್ಛೆಯಿಂದ ಹೇಳುವಂಥ ಪದ. ಹಾಗಾಗಿ ತಿನ್ನುತ್ತಾನೆ ಎಂಬ ಕ್ರಿಯಾಪದದ ನಿಷೇಧಾರ್ಥಕ ರೂಪ ಯಾವುದು ಅಂದರೆ ತಿನ್ನುವುದಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ, ನಡೆಯಬಹುದು ಎಂಬುದು ಡ್ಯಾಶ್ದ ಪದ. ನಡೆಯಬಹುದು ಎಂಬುದು ಡ್ಯಾಶ್ದ ಪದ. ಆಪ್ಷನ್ ಒಂದು ವರ್ತಮಾನ ಕಾಲ, ಆಪ್ಷನ್ ಎರಡು ಭೂತಕಾಲ, ಆಪ್ಷನ್ ಮೂರು ಭವಿಷ್ಯತ್ ಕಾಲ, ಆಪ್ಷನ್ ನಾಲ್ಕು ಹಿಂದಿನ ಕಾಲ. ಸೊ ನಡೆಯಬಹುದು ಎಂಬುದು ಇದು ಭವಿಷ್ಯತ್ ಕಾಲವನ್ನು ಸೂಚಿಸುವಂತಹ ಪದ. ವರ್ತಮಾನ ಕಾಲ ಅಂದರೆ ನಡೆಯುತ್ತದೆ, ಭೂತಕಾಲ ಅಂದರೆ ನಡೆದು ಹೋಗಿದೆ, ಭವಿಷ್ಯತ್ ಕಾಲ ಅಂದರೆ ಮುಂದೆ ನಡೆಯುವಂತಹ ಕ್ರಿಯೆ. ಸೊ ನಡೆಯಬಹುದು ಅನ್ನೋದು ಇನ್ನೂ ನಡೆದಿಲ್ಲ, ನಡೆಯಬಹುದು ಅನ್ನೋದು ಭವಿಷ್ಯವನ್ನು ಸೂಚಿಸುವುದರಿಂದ ಇದನ್ನು ನಾವು ಭವಿಷ್ಯತ್ ಕಾಲದ ಪದ ಅಂಥೇಳಿ ಗುರುತಿಸಬಹುದು. ನೆಕ್ಸ್ಟ್ ಪ್ರಶ್ನೆ, ಹದಿನಾಲ್ಕನೇ ಪ್ರಶ್ನೆ, ದುರ್ವಿನೀತ ಎಂಬುದು ಈ ವಂಶಕ್ಕೆ ಸೇರಿದ ಅರಸನ ಹೆಸರು. ದುರ್ವಿನೀತ ಎಂಬುದು ಈ ವಂಶಕ್ಕೆ ಸೇರಿದ ಅರಸನ ಹೆಸರು. ಆಪ್ಷನ್ ಒಂದು ವಿಜಯನಗರ, ಆಪ್ಷನ್ ಎರಡು ಸಂಗಮ, ಆಪ್ಷನ್ ಮೂರು ಶಾತವಾಹನ, ಆಪ್ಷನ್ ನಾಲ್ಕು ಗಂಗರ. ಸೊ ದುರ್ವಿನೀತ ಎಂಬುದು ಈ ವಂಶಕ್ಕೆ ಸೇರಿದ ಅರಸನ ಹೆಸರು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಗಂಗರು. ದುರ್ವಿನೀತ ಎಂಬುದು ಈ ವಂಶಕ್ಕೆ ಸೇರಿದ ಅರಸನ ಹೆಸರು ಅಂದರೆ ಗಂಗರ ವಂಶಕ್ಕೆ ಸೇರಿದವನೇ ದುರ್ವಿನೀತ. ನೆಕ್ಸ್ಟ್ ಪ್ರಶ್ನೆ, ಹದಿನೈದನೇ ಪ್ರಶ್ನೆ, ಕಂದ ಪದ್ಯದ ಮೊದಲಾರ್ಧದಲ್ಲಿ ಇರುವ ಮಾತ್ರೆಗಳ ಸಂಖ್ಯೆ ಎಷ್ಟು? ಕಂದ ಪದ್ಯದ ಮೊದಲಾರ್ಧದಲ್ಲಿ ಇರುವ ಮಾತ್ರೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಒಂದು ಹನ್ನೆರಡು, ಆಪ್ಷನ್ ಎರಡು ಹದಿನೆಂಟು, ಆಪ್ಷನ್ ಮೂರು ಮೂವತ್ತು, ಆಪ್ಷನ್ ನಾಲ್ಕು ಮೂವತ್ತೆರಡು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಮೂವತ್ತೆರಡು. ಕಂದ ಪದ್ಯದ ಮೊದಲಾರ್ಧದಲ್ಲಿ ಇರುವ ಮಾತ್ರೆಗಳ ಸಂಖ್ಯೆ ಎಷ್ಟು ಅಂದರೆ ಮೂವತ್ತೆರಡು. ಮೊದಲಾರ್ಧದಲ್ಲಿ ಮೂವತ್ತೆರಡು, ಆಮೇಲೆ ನೆಕ್ಸ್ಟ್ ಮೂವತ್ತೆರಡು, ಒಟ್ಟು ಅರವತ್ತ್ನಾಲ್ಕು. ಕಂದ ಪದ್ಯದಲ್ಲಿ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂದರೆ ಅರವತ್ತ್ನಾಲ್ಕು. ಮೊದಲಾರ್ಧದಲ್ಲಿ ಮೂವತ್ತೆರಡು, ನಂತರದಲ್ಲಿ ಮೂವತ್ತೆರಡು, ಒಟ್ಟು ಅರವತ್ತ್ನಾಲ್ಕು ಮಾತ್ರೆಗಳನ್ನು ನಾವು ಕಂದೆ ಪದ್ ಕಂದ ಪದ್ಯದಲ್ಲಿ ನೋಡಬಹುದಾಗಿದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಹಾಗೂ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿಯವರೆಗೂ ನನ್ನ ಚಾನಲನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ thank you so much.